ಕೊನೆ ಆಸೆ ಅನ್ನುವಂಥದ್ದು ಕೆಲವು ವಿಷಯಗಳು ನನಗೆ ಹೇಳಿದರು.
ಹ್ಞೂ ತಾಯಿಗೆ ತಕ್ಕ ಮಗ ಅಂತ ಒಂದು ಎಲ್ಲರನ್ನೂ ಕರಿತಾ ಇರ್ತಾರೆ. ಅದು ನಿಜ ಜೀವನದಲ್ಲಿ ಅಕ್ಷರ ಸಹ ಪಾಲಿಸ್ತಾರಂತಂದರೆ ಎಲ್ರಿಗೂ ಅಮ್ಮ ಲೀಲಾವತಿ ಅಮ್ಮನವ್ರ ಮಗ ನಟ ವಿನೋದ್ ರಾಜ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅದ್ಭುತವಾದಂಥ ತಾಯಿಗೋಸ್ಕರ ಇದು ಸ್ಮಾರಕ ಅಂತ ನಾನು ಕರೆಯಲ್ಲ, ದೇವಸ್ಥಾನ ಅಂತಲೇ ಕರಿತೀನಿ. ಇವತ್ತು ಲೀಲಾವತಿ ಅಮ್ಮನವರು ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಪ್ರತಿ ಹಂತದಲ್ಲೂ ಕಷ್ಟಪಡ್ತಾನೆ ಇದ್ದಾರೆ. ಇವತ್ತು ಈ ದೇವಸ್ಥಾನದ ಬಗ್ಗೆ ವಿನೋದ್ ರಾಜ್ ಸರ್ ಹೇಳ್ತಾರೆ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ ಅಪ್ಪಾಜಿ. ಇದೀವಿ, ಚೆನ್ನಾಗಿದ್ದೀವಪ್ಪ.
ಸ್ವಲ್ಪ ದಂಡದಿರಂಗೆ ಕಾಣಿಸ್ತಿರಲ್ಲ ಸರ್?
ಹೌದು, ಸಾಕಾಗೋಗ್ಬಿಡುತ್ತೆ.
ಓಕೆ ಸರ್.
ಎಲ್ಲಾರನ್ನೂ ನಾವು ಮಾತಾಡ್ಸಿಸ್ಕೊಂಡು ಅವ್ರಿಗೆ ಪಾಪ ನನ್ನ ಕೈಲಿ ಏನಾಗುತ್ತೆ, ಒಂದು ಎರಡು ಒಳ್ಳೆ ಮಾತು ಅವ್ರಿಗೆ ನಾವು ಪ್ರತಿ ಉತ್ತರ ಕೊಡಲಿಲ್ಲ ಅಂದ್ರೂ ಮರ್ಯಾದೆ ಏನಿರುತ್ತೆ ಆಮೇಲೆ.
ಹ್ಞೂ ಹೌದು ಸರ್.
ಹ್ಞೂ
ಸರ್ ಈಗ ದೇವಸ್ಥಾನದ ಬಗ್ಗೆ ಹೇಳಿ ಸರ್ ಈಗ ಅಮ್ಮನವ್ರದ್ದು.
ಖಂಡಿತ ಅದು ನೀವು ನೋಡಿದ್ರೆ ಅದೇ ಭಾವನೆನೇ ಬಂದ್ಬಿಡುತ್ತೆ ರೀ ನಮಗೆ.
ಹಾಂ ಹಾಂ
ನಿಮ್ಮ ಡ್ರೋನ್ನಲ್ಲಿ ನೋಡಿದಾಗ ನಿಜವಾಗ್ಲೂ ನಾನು ಬಾಬಾ ಭಗವಂತ ಅವರು ದೇವ್ರ ಸಮಾನರು ಅವರು, ಅದಕ್ಕೇನೆ ಭಗವಂತ ಅವ್ರಿಗೆ ಆ ಥರ ಒಂದು
ಹಾಂ ಸರ್. ಹ್ಞೂ
ಅವಕಾಶ ಕೊಟ್ಟಿರೋದು.
ಹ್ಞೂ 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 ಸರ್ ಈಗ ಯಾವುದೇ ಚಿತ್ರನಟರು ತೀರ್ಕೊಂಡೋದಾಗ ಸ್ಮಾರಕ ಸರ್ಕಾರನೇ ಮಾಡಲಿ ಚಿತ್ರರಂಗ ಮಾಡಲಿ ಅಂತ ಕಾಯ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ನೀವು ಯಾರಿಗೂ ವೆಯ್ಟ್ ಮಾಡದೆ ಅಮ್ಮ ತೀರೋಗಿ ಮೇ ಬಿ ನನಗನ್ಸಿದ ಪ್ರಕಾರ ಎರಡು ತಿಂಗಳಿಗೆ ಇದು ನೀವು ಪಾಯ ಪೂಜೆಗೆ ಒಂದು ವ್ಯವಸ್ಥೆ ಮಾಡ್ಕೊಂಬಿಟ್ರಿ ಅನ್ಸುತ್ತೆ. ಮೇ ಬಿ ಎರಡು ತಿಂಗಳು ಅಥವಾ ಮೂರು ತಿಂಗಳಿಗೆ.
ಖಂಡಿತ ಖಂಡಿತ ಖಂಡಿತ
ಯಾಕೆ ಸರ್ ಬೇಗ ಮಾಡಬೇಕು ಅಂತ ಅನ್ನಿಸ್ತು?
ಬೇಗ ಮಾಡಬೇಕು. ಬೇಗ ಅವ್ರನ್ನ ಬಂದು ನಾವು ಹಾಗೆ ಬಿಟ್ಬಿಡ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಹೌದು, ಬಿಡಬಾರ್ದು. ಯಾರು ಹೇಳಿದ್ರು ಒಂದು ವರ್ಷದ ಒಂದು ವರ್ಷದೊಳಗೆ ಸ್ಮಾರಕನ ರೆಡಿ ಮಾಡುವಂಥ ಮಟ್ಟಕ್ಕೆ ನಾವು ಆಗ್ಬೇಕಷ್ಟೇ.
ಓಕೆ.
ಯಾವುದು ನಿಮಗೆ ಸೂತಕ, ಯಾವುದು ನಿಮಗೆ ಪಾತಕ.
ಹ್ಞೂ ಹ್ಞೂ ಓಕೆ. ಈ ಸ್ಮಾರಕದಲ್ಲಿ ಏನೇನು ಬರುತ್ತೆ ಸರ್ ಇಲ್ಲಿ ಜನರು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಇದರಲ್ಲಿ ಎಂಟಡಿ ಗೋಡೆ ಒಂದು ಬರುತ್ತೆ ನಿಮಗೆ.
ಹ್ಞೂ
ಈ ಥರ ಮತ್ತೊಂದು ಒಂದು ಬ್ಯಾಚ್ ಪಿಲ್ಲರ್ಗಳು ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಪಿಲ್ಲರು ಮತ್ತು ರೇಲಿಂಗ್ಸ್ ಬರುತ್ತೆ.
ಹ್ಞೂ
ಮತ್ತು ಇಲ್ಲಿ ಪಿಲ್ಲರ್ಗಳು ರೇಲಿಂಗ್ಸ್ ಬರುತ್ತೆ. ಈ ಎಂಟಡಿ ಗೋಡೆ ಮೇಲಿಂದ ಶೀಟ್ ಕವರ್ ಆಗುತ್ತೆ ಹೀಗೆ.
ಓಕೆ.
ಮತ್ತು ಅಲ್ಲಿಂದ ಅದು ಅದು ಮಂಟಪ ಸಪ್ರೇಟ್ ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಏನಾಗುತ್ತೆ ಅಂದರೆ ಎಂಟಡಿ ಗೋಡೆ ಹೆಚ್ಚು ಕಡಿಮೆ ಆ ಆ ಎತ್ತರಕ್ಕೆ ಬಂದ್ಬಿಡ್ತದೆ ನಿಮ್ಗೆ, ಅದು ಮ್ಯಾಚ್ ಆಗೋಗಿ.
ಹ್ಞೂ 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 ಹ್ಞೂ
ಸೊ ಆ ಗ್ಯಾಪಲ್ಲಿ ಏನಿದೆಯಲ್ಲ, ಅಲ್ಲಿ ಬೀಳುತ್ತಲ್ಲ, ಅಲ್ಲಿ ಬಿಸಿಲು, ಅಲ್ಲಿ ಗ್ಯಾಪಲ್ಲಿ ಬಿಸಿಲು ಬೀಳುತ್ತೆ, ಅಲ್ಲಿ ನೆರಳಾಗಿರುತ್ತೆ.
ಓಕೆ.
ಅಷ್ಟೇ ಬಿಸಿಲು ಬೀಳೋ ಜಾಗ ಸುತ್ತಲೂ ಪೂರ್ತಿ ಗಿಡಗಳು, ಅಮ್ಮವ್ರಿಗೆ ಇಷ್ಟ ಅಂದರೆ ಹೂವಿನ ಗಿಡಗಳು, ಹಾಂ ಅದನ್ನು ಹಾಕ್ತೀವಿ.
ಹಾಂ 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 ಹಾಂ
ಒಳಗಡೆ ಎಲ್ಲ ನಿಮಗೆ ಗ್ರನೈಟು ಆ ಫಿನಿಶಿಂಗ್ ಬರುತ್ತೆ.
ಹಾಂ ಓಕೆ.
ಆಮೇಲೆ ಅದು ಒಂದು ಧ್ಯಾನ ಮಂಟಪ ಥರನೇ ಒಂದು ಆ ಭಾವನೆನೆಲ್ಲ ಇದು ಮಾಡ್ತೀವಿ.
ಹಾಂ ಹಾಂ ಸರ್ ಅವರು ಅಭಿನಯಿಸಿದಂಥ ಚಿತ್ರಗಳ ಬಗ್ಗೆ ಏನಾರು ಮಾಹಿತಿಗಳೇನಾರು ಹಾಕ್ತೀರಾ ಸರ್?
ಸಂಪೂರ್ಣ ವಾಲ್ ಆಫ್ ಫೇಮ್ ಇದು, ಇದೇನೇ ವಾಲ್ ಆಫ್ ಫೇಮ್ ಕಂಪ್ಲೀಟ್.
ಓಕೆ. ಹಾಂ ಹಾಂ ಹಾಂ
ಆ ಚಿತ್ರಗಳನ್ನೆಲ್ಲ ಎಂಬೋಸಿಂಗ್ ಮಾಡಿ ಮ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಎರಡು ಆಂಗ್ಲದಲ್ಲಿ ಎರಡು ಭಾಷೆಯಲ್ಲೂ ಅದು ಬರೋ ಹಾಗೆ ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ.
ಹಾಂ ಹಾಂ ಓಕೆ ಸರ್, ಈಗ ಕೆಲವೊಂದು ಸ್ಮಾರಕಗಳಿಗೆ ಒಳಗಡೆ ಹೋಗ್ಬೇಕಾದ್ರೆ ಎಂಟ್ರಿ ಟಿಕೆಟು ಆ ಥರ ಏನಾರು ಇರುತ್ತೆ, ನೀವು ಆ ಥರದ್ದು ಏನಾದ್ರು ಉದ್ದೇಶ ಇಟ್ಕೊಂಡಿದ್ದೀರಾ?
ಇಲ್ಲ, ನಾವು ಆ ಥರ ದೊಡ್ಡದಾಗಿ ಏನು ಅಂದ್ಕೊಂಡಿಲ್ಲ. ಭವಿಷ್ಯದಲ್ಲಿ ಅದನ್ನು ಒಂದು ಒಂದು ಆವರಣಗಳನ್ನ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೋಸ್ಕರ ಮೋಸ್ಟ್ಲಿ ಹೆಚ್ಚಾಗಿ ನಾವು ಚಾರ್ಜ್ ಮಾಡಲಿಕ್ಕಿಲ್ಲ ಮಾಡಲಿಕ್ಕಿಲ್ಲ ಅನೇಕವಾಗಿ ನಮ್ಮ ಒಂದು ತಾಯಿಯವರ ಒಂದು ಸಂಸ್ಥೆಯಿಂದಲೇ ಅದನ್ನು ನಾವು ವ್ಯವಸ್ಥೆ ಮಾಡ್ಕೊಳ್ಳೋಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಡ್ತೀವಿ.
ಹ್ಞೂ ಓಕೆ ಓಕೆ
ಆಮೇಲೆ ಎಲ್ಲ ಮಾಡಿ ಇದು ಮೂರು ಪ್ರದಕ್ಷಿಣೆ ಬರುತ್ತೆ.
ಹ್ಞೂ
ಇದು ಪ್ರಾರಂಭದಿಂದ ಒಂದು ಪ್ರದಕ್ಷಿಣೆ ಒಂದು ಸುತ್ತು, ಮತ್ತೆ ನೋಡಿ ಇದು ಎರಡನೇ ಎರಡನೇ ಸುತ್ತು.
ಹ್ಞೂ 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 ಹ್ಞೂ
ಹಾಂ, ಮೊದಲನೇ ಸುತ್ತಿನಲ್ಲಿ ಅವ್ರ ಚಿತ್ರರಂಗದ ಸಾಧನೆ, ಅವ್ರ ಜೀವನ, ಎರಡನೇ ಸುತ್ತಲ್ಲಿ ಅವ್ರು ಮಾಡಿರುವಂಥ ಹೋರಾಟ, ಸಾಮಾಜಿಕ ಕಳಕಳಿ ಅವರಲ್ಲಿ ಇದ್ದಿದ್ದು ಎಲ್ಲ ಈ ತೋಟ ವ್ಯವಸಾಯ ಇದ್ರ ಬಗ್ಗೆ.
ಓಕೆ ಓಕೆ ಹ್ಞೂ
ಮೂರನೇ ಸುತ್ತು ಅಲ್ಲಿಗೆ ಸುತ್ತಬಿಟ್ಟು ಬಂದು ಆಮೇಲೆ ಅವ್ರ ದರ್ಶನ.
ಅದ್ಭುತ ಪ್ಲಾನಿಂಗ್ ಸರ್.
ಅದೇ ನಾವು ನಮ್ಮ ಪಾಪ ನಮ್ಮ ನಮ್ಮ ಇವರು ಹನುಮಂತರಾಜು ಅಂತ ಮುಖ್ಯವಾಗಿ ನಮ್ಮ ಗೌಡ್ರವ್ರ ಪಾಪ, ಅದೇನೋ ಅವರು ಕೊನೆ ಕಾಲದಲ್ಲಿ ಒಂದು ಒಂದು ಒಂದೂವರೆ ಎರಡು ಮೂರು ವರ್ಷದಲ್ಲಿ ಅವರು ಎಷ್ಟು ಅಮ್ಮ ಅವ್ರಿಗೆ ಅಷ್ಟು ಆತ್ಮೀಯರು ಆದರು ಅವ್ರ ಪಾಪ.
ಎಲ್ಲ ನಿಮ್ಮದೇನಾ ಸರ್ ಇದು? ಹಾಂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಪಾಪ ಹಾಸ್ಪಿಟ್ಲ್ ಬೇಗ ಮುಗಿಸ್ಕೊಟ್ರು ಅವರು ಕೂಡ. ಹ್ಞೂ ಈ ಹಿಂದೆ ಪಾಪ ನಮ್ಮ ಇನ್ನೊಬ್ಬರು ಮುಗಿಸ್ಕೊಟ್ರು ಪಾಪ, ನಮ್ಮ ಶಿವಣ್ಣ ಅಂತ ಇಂಜಿನಿಯರ್ ಶಿವಣ್ಣ ಮಹಾದೇವ್ ಅಂತ ಇವು ವಿಶ್ವಶಾಂತಿ ಆಶ್ರಮದವರು, ಪಾಪ ಅವರು ಚೆನ್ನಾಗೇ ಮಾಡಿದ್ರು.
ಓಕೆ ಓಕೆ ಹ್ಞೂ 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 ಹ್ಞೂ
ಆ ನಂತರ ಅವ್ರು ಯಾವುದೋ ಕೆಲಸದಲ್ಲಿ ಬ್ಯುಸಿ ಆದರು ಪಾಪ ನಮ್ಮ ಇವರು ಗೌಡ್ರು ಇದನ್ನು ಶುರು ಹಚ್ಕೊಂಡು ಅಲ್ಲಿ ಆಸ್ಪತ್ರೆ ಅವರನ್ನೇ ಕಟ್ಟಿದ್ರು.
ಹ್ಞೂ
ಈಗ ಇದನ್ನ ಅವರೇ ಮಾಡ್ತಾ ಇದ್ದಾರೆ.
ಓಕೆ ಸರ್, ಇನ್ನೊಂದೇನಂದರೆ ಎಲ್ಲರೂ ಕೇಳ್ತಾ ಇದ್ದಾರೆ, ಈಗ ಲೀಲಾವತಿ ಅಮ್ಮನವ್ರ ಕೊನೆ ಆಸೆ ಏನಾರು ಹೇಳಿದಾರ ಮಗನ ಹತ್ರ ಅಂತ ಕೇಳ್ತಾರೆ ಸರ್, ಏನಾದ್ರು ಹೇಳಿದ್ರಾ ಸರ್?
ಏನವರು ಅವರ ಆಸೆ ಇದ್ದಿದ್ದೇ ಹಸಿರೇ ನನ್ನ ಉಸಿರು ಅನ್ನುವಂಥದ್ದು.
ಹ್ಞೂ
ಸದಾಕಾಲ ಈ ಪ್ರಕೃತಿನ ಪ್ರೀತಿಸಬೇಕು, ಪೂಜಿಸಬೇಕು ನಾವು ಇದ್ದಷ್ಟು ಕಾಲ ಅನ್ನುವಂಥದ್ದು ಅವರ ಆಸೆ.
ಹ್ಞೂ
ಇಲ್ಲಿ ಕೊನೆ ಆಸೆ ಅನ್ನುವಂಥದ್ದು ಕೆಲವು ವಿಷಯಗಳು ನನಗೆ ಹೇಳಿದರು.
ಹ್ಞೂ ಹ್ಞೂ
ನಮ್ಮ ಚಿತ್ರರಂಗಕ್ಕೆ ನಾವೇನು ಮಾಡೋಕ್ಕೆ ಸಾಧ್ಯ ಅಂತ ಒಂದು ಹಂತದಲ್ಲಿ ಪ್ರಯತ್ನ ಪಟ್ಟು ಮಾಡ್ಕೊಂಬಂದಿಂದ ಎರಡು ಮೂರು ವರ್ಷದಿಂದ ಅವ್ರು ಹೇಳಿದ್ದಾರೇ. ಆಮೇಲೆ ಗಾಂಧಿನಗರಲ್ಲಿ ಅವ್ರಿಗೊಂದು ಆಫೀಸ್ನಲ್ಲಿ ಅಲ್ಲಿ ಅಲ್ಲಿರ್ತಕ್ಕಂಥ ಜನ ಓಡಾಡ್ತಾ ಬರ್ತಾ ಇರ್ತಾರೆ, ಅವ್ರಿಗಾದ ಒಂದು ಜಾಗ ಇರಬೇಕಲ್ಲಿ ಅನ್ನುವಂಥ ಒಂದು ಆಸೆ ಇತ್ತು ನನ್ನ ತಾಯಿಯವ್ರಿಗೆ ಅದೊಂದು.
ಹ್ಞೂ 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 ಹ್ಞೂ
ಮತ್ತು ಹೀಗೇನೆ ಏನು ಇಲ್ಲಿ ಮಾಡಿದ್ದೀವೋ ತಮಿಳ್ನಾಡಿನಲ್ಲೂ ತೋಟ ಇದೆ, ಅಲ್ಲಿ ಒಂದು ನಾಲ್ಕು ಬೆಡ್ಡಿಂದ ಹಾಸ್ಪಿಟ್ಲ್ ಆದರೂ ಮಾಡಿಕೊಡ್ಬೇಕು ಸರ್ಕಾರಕ್ಕೆ. ಮತ್ತು ಅದು ಅಂಗನವಾಡಿ ಸ್ಕೂಲ್ ಇದೆ ಅಲ್ಲಿ, ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನಾಗಿ ರಿನೋವೇಟ್ ಮಾಡಿ ಮತ್ತು ಅದಕ್ಕೆ ವೈಫೈ ಮತ್ತು ಕಂಪ್ಯೂಟರ್ಸ್ ಹಾಕ್ಕೊಡೋಣ ಅನ್ನುವಂಥ ಆಸೆ ಇದೆ ಅಮ್ಮವ್ರ ಹೆಸರಲ್ಲಿ.
ಹ್ಞೂ ಹ್ಞೂ ಓಕೆ ಸರ್, ಇನ್ನೊಂದೇನಂದರೆ ನಿಮ್ಮನ್ನ ಏನಾದ್ರು ಮತ್ತೆ ಚಿತ್ರರಂಗದಲ್ಲಿ ನೋಡಬೇಕು ಅಂತ ಏನಾದ್ರು ಅನ್ಕೊಂಡಿದ್ರಾ ಸರ್?
ಪಾಪ ಅವ್ರಿಗೆ ಏನಾಯಿತು ನೋಡಿ, ಆಗಿ ಹೋಗಿ ಬರುವಾಗ ಎಲ್ಲ ಬಂದ್ಬಿಟ್ಟು ಅದು ನಡ್ಕೊಂಡು ಹೋದ್ರೆ ಅದು ಹೋಗುತ್ತೆ ಹಾಗೆ.
ಹ್ಞೂ.
ಮತ್ತೆ ಒಂದು ಜಾ ಒಂದು ದಾರಿನ ಒಂದು ಬದಲಾವಣೆ ದಾರಿ ಬಂದಾಗ ಏನಾಗುತ್ತೆ ಅಂದರೆ, ನಾವು ಇದರಲ್ಲೆಲ್ಲ ಇಲ್ಲಿ ಬೇಕಾಗಿರೋ ಜನ ಅವರು ಇವರು ಎಲ್ಲ ಸೇರಿ ಸುಮ್ಮನೆ ಇಪ್ಪತ್ತೈದು ಮೂವತ್ತು ಜನ ಮೂವತ್ತೈದು ಜನ ಹೆಚ್ಚು ಕಡಿಮೆ ನನ್ನ ಜೊತೆಯಲ್ಲಿ ಈ ಕೆಲಸಗಳಲ್ಲಿ ತಲ್ಲೀನರಾಗಿದ್ದಾರೆ. ಸೊ.